ಎಲ್ಲ ಏನ ಮಾಡೋದು ಏನಿಗೆ ಬೇರೆ ಹಿಂಗ್ ಉಳ ಬಿಟ್ಟು ಬಂದು ಬಿಟ್ಟಿದೀವಿ ಬೇರೆ ದುಡ್ಡೇ ಕೊಡ್ತಿಲ್ಲ ಏನ್ ಹೇಳೋದು ಗೌಡುಗೆ ಆ ಗೌಡನ್ ಏನಾಗಿದ್ದಾಗ್ಲಿ ಬಾರೋ ನಾ ಅದೇನು ನೋಡ್ಕೋತೀನಿ ಹ್ಞೂ ನಡೆಯಪ್ಪ ಅದೇ ಅಡಿಯ ಮಾಡು ಏನ್ ದುಡ್ಡು ನೀವು ನಾನು ಗೌಡ್ರೆಡ್ರೆ ನೀನು ಲಫಂಗಾ ನಿನ್ ಯಾರು ದಿಕ್ಕಿಲ್ವಂತೆ ನಿನ್ ಕೈಲಿ ಏನು ಆಗಲ್ವಂತೆ ಯಾವನಗ ಹೇಳ್ತಿದ್ದೆ ನನ್ನ ಮಗನೇ ಅಂತ ನಾನು ಏನೇನೆ ಗೌಡ್ರೆ ಅವನು ಹೇಳ್ತಾ ಆ ಅವನ ಮಗ ಹಾಗನ್ನಲ್ಲೇ ಮೊನ್ನೆ ಆ ಬುಕ್ ಮಾಡಿದ್ರೆ ಮತ್ತೆ ಬರಿದೆ ಅಲ್ಲಿ ಮಡನಗಡಿ ಕೊಟ್ಟು ಮಡನಗಡಿ ತನ ಗೌಡ್ರೆ ನಾನು ಮಾತ್ರ ಇಬ್ಬರು ಕೆಜಿ ತಿಂತಿರಲ್ಲ ನಿಲ್ಸೋ ಬರ್ತೋ ಬರ